ವರ್ಷದಲ್ಲಿ, 10-15 ವರ್ಷದಲ್ಲಿ ಹಂತ ಹಂತವಾಗಿ ಈ ದೇಶದಲ್ಲಿನ ಸಂಪೂರ್ಣ ಬಡತನವನ್ನು ನಿರ್ಮೂಲನೆ ಮಾಡುವಂತಹ ಸಂಕಲ್ಪವನ್ನು ಮೋದಿಯವರು ಹೊಂದಿದ್ದಾರೆ ಸ್ನೇಹಿತರೆ. ಜಗತ್ತಿನ ಅದಕ್ಕೆ ಸಿದ್ಧ ಮಾಡ್ತಿದ್ದಾರೆ, ಪ್ಲಾನ್ ಸಿದ್ಧ ಇದೆ. ನಮಗ್ ಮೊನ್ನೆ ತೋರ್ಸ್ಯಾರ ಏನೇನು ಮಾಡ್ತೇನೆ ಅಂತ ಹೇಳಿ. ಅದಕ್ಕೆ ಮೊನ್ನೆ ಮೋದಿಯವರು ಏನಾರ, ಇದು ಟ್ರೇಲರ್, 10 ವರ್ಷ ಏನ್ ಹೇಳಿದ್ರು ಅವರು? ಟ್ರೇಲರ್, ಪಿಕ್ಚರ್ ಬಾಕಿ ಹೈ ಅಂತ ಹೇಳಿದಾರೆ. ಆ ಪಿಕ್ಚರ್ ಬಾಕಿ ಅಂತ ಹೇಳಿದ್ರೆ ಯಾರು ಕೂಡ ಬಡತನದಿಂದ ಔಷಧಿ ಇಲ್ಲದೆ ನರಳಬಾರದು, ಮನೆ ಇಲ್ಲದೆ ಇರಬಾರದು, ನೀರಿಲ್ಲದೆ ಇರಬಾರದು, ಒಳ್ಳೆ ಸ್ಕೂಲು, ಒಳ್ಳೆ ಆರೋಗ್ಯ ಅದನ್ನು ಕೊಟ್ಟು ಎಲ್ಲರನ್ನು ಸಶಕ್ತೀಕರಣಗೊಳಿಸುವಂತಹ ಒಂದು ಸ್ಕೀಮು, ಅದಕ್ಕೆ ಪ್ಲಾನು, ಅದಕ್ಕೆ ಬೇಕಾದಂತಹ ಹಣಕಾಸು ವ್ಯವಸ್ಥೆ, ಆ ಎಲ್ಲ ಸಂಗತಿಯನ್ನ ಮಾಡಿದ್ದಾರೆ, ತಯಾರಿಟ್ಟುಕೊಂಡಿದ್ದಾರೆ. ಮೋದಿಯವರ ಮೂರನೇ ಅವಧಿಯಲ್ಲಿ ಜಗತ್ತಿನ ಮೂರನೇ ಅತಿ ದೊಡ್ಡ ಶಕ್ತಿಯಾಗಿ ಇವತ್ತು ಚೈನಾವನ್ನು ಎದುರಿಸುವಂತಹ ಶಕ್ತಿಯನ್ನು ಬೆಳೆಸಿಕೊಂಡಿದ್ರೆ ಅದು ಭಾರತ ಸ್ನೇಹಿತರೆ, modi ನೇತೃತ್ವದ ಭಾರತ. ಹಾಗಾಗಿ ನಾನು ನಿಮಗೆ ವಿನಂತಿ ಮಾಡ್ತೇನೆ, ಜಗತ್ತಿನ ನಂಬರ್ 1 ರಾಷ್ಟ್ರ ಭಾರತ ಆಗಬೇಕಾದಿಲ್ಲ, ಆಗಬೇಕಾದಿಲ್ಲ? ನೀವೆಲ್ಲರೂ ಹೇಳ್ರಿ. ಅದಕ್ಕಾಗಿ ನಾವು modi ಅವರಿಗೆ ಓಟ್ ಹಾಕಿ.
Mendu News Network, ಸತ್ಯದ ಕನ್ನಡಿ.